ಜಿಯೋ, ಏರ್ಟೆಲ್, ವೊಡಾಫೋನ್ ಐಡಿಯಾ ಇನ್ನಿತರೆ ಯಾವುದೇ ನೆಟ್ವರ್ಕಿಂದ ನೀವೇನಾದರೂ BSNLಗೆ Port ಆಗ್ತಿದ್ದೀರಾ ಅಂದರೆ ಅಂಥವ್ರಿಗೆ ಈ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಅಂದರೆ ನಿಮ್ಮ ಏರಿಯಾದಲ್ಲಿ BSNLನ ನೆಟ್ವರ್ಕ್ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ತಿಳ್ಕೊಂಡು ಆಮೇಲೆ BSNLಗೆ Port ಆಗಿ. ಹಾಗಾದರೆ ನಿಮ್ಮ ಏರಿಯಾದಲ್ಲಿ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಚೆಕ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಈ ಮಾಹಿತಿಯನ್ನು ನೀವು ಮೊದಲ ಬಾರಿ ಕೇಳ್ತಿದ್ರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ, ಕೊನೆವರೆಗೂ ವಿಡಿಯೋ ನೋಡಿ. ಮೊದಲಿಗೆ ನಿಮ್ಮ ಕ್ರೋಮ್ ಆ್ಯಪನ್ನು ಓಪನ್ ಮಾಡಿ, ಸರ್ಚ್ ಮಾಡಿ BSNL network check in my area ಅಂತ ಫಸ್ಟ್ನೇ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಇಲ್ಲಿ ನೀವು ಯಾವ ನೆಟ್ವರ್ಕ್ ಪರ್ಫಾರ್ಮೆನ್ಸ್ ಚೆಕ್ ಮಾಡಬೇಕು ಆ ನೆಟ್ವರ್ಕ್ನ ಚೂಸ್ ಮಾಡ್ಕೊಳ್ಳಿ. BSNL mobile ಅಂತ ಇರುತ್ತೆ, ಅದನ್ನು ಚೂಸ್ ಮಾಡಿ. ಇಲ್ಲಿ ನಿಮ್ಮ ಏರಿಯಾನ ಸರ್ಚ್ ಮಾಡಿ. ನೀವಿಲ್ಲಿ ನೋಡ್ಬೋದು ಮ್ಯಾಪ್ನಲ್ಲಿ ನಿಮ್ಮ ಏರಿಯಾದ ನೆಟ್ವರ್ಕ್ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ. ಬ್ಲೂನಲ್ಲಿದೆ ಅಂತ ಅಂದರೆ 2G ಸಿಗುತ್ತೆ ಅಂತ, ಗ್ರೀನಲ್ಲಿದೆ ಅಂದರೆ 3G ಸಿಗುತ್ತೆ ಅಂತ, ರೆಡ್ಡಲ್ಲಿದೆ ಅಂದರೆ 4G+ ಸಿಗುತ್ತೆ ಅಂತ, ಪರ್ಪಲಲ್ಲಿದ್ದರೆ 5G network.